ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಸೋಲದೇವನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಬಾಣಸವಾಡಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೆರಡರಲ್ಲಿ ನಮಗೆ ರಸ್ತೆ ಸಮಸ್ಯೆ ಆಗಿತ್ತು. ಫಸ್ಟು ಕಿರಿಯ ನ್ಯಾಯಾಲಯದಲ್ಲಿ ದಾವೆ ಹೂಡಿರ್ತೀವಿ, ಅಲ್ಲಿ ನಮಗೆ ನ್ಯಾಯ ಸಿಕ್ಕಿರೋದಿಲ್ಲ. ಮತ್ತು civil judge second senior civil judge ಕೋರ್ಟಲ್ಲಿ ದಾವೆ ಹೂಡಿರ್ತೀವಿ, ಅಲ್ಲಿ ನಮಗೆ ನ್ಯಾಯ ಸಿಕ್ಕಿ ಇವತ್ತು ರಸ್ತೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ನ್ಯಾಯಾಧೀಶರಿಗೆ ಧನ್ಯವಾದಗಳು.
senior senior
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸರ್, ಎರಡು ವರ್ಷ ಆಯಿತು. ಇವತ್ತು ನ್ಯಾಯ ಸಿಕ್ಕಿದೆ, ರಸ್ತೆ ಮಾಡಿಸ್ತಾ ಇದ್ದೀವಿ. ಮೂವತ್ತೆರಡು ಮೂವತ್ತೆರಡು ಬಾರ್ ಒಂದು ಮತ್ತು ಎಂಬತ್ನಾಲ್ಕು ಸರ್ವೆ ನಂಬರು ಎಂಬತ್ನಾಲ್ಕು ಬಾರ್ ಒಂದು, ಮೂವತ್ತೆರಡನೇ ಸರ್ವೆ ನಂಬರಿಂದ ಸರ್.
ಬಾರ್ ಒಂದು. ಏನು ನ್ಯಾಯ ಸಿಕ್ಕಿಲ್ಲ?
ಸರ್, ಅದು ಹಂಗೆ ಏನೋ ಸಮಸ್ಯೆ ಆಗಿ ಮುಂದೆ ಮುಂದೆ ಹೋಗ್ತಾ ಇತ್ತು. ಈಗ ಅವರು ಇದನ್ನು ದಾವೆನ ವಜಾ ಮಾಡಿದ್ರಾಗಿಂದ ಎರಡನೇ ಸೆಕೆಂಡ್ ಜಡ್ಜ್ ಕೋರ್ಟಲ್ಲಿ ನ್ಯಾಯ ಸಿಕ್ಕಿದೆ ಸರ್ ನಮಗೆ. ಸರ್, ಎಲ್ಲರೂ ನಮ್ಮ ಕುಟುಂಬಸ್ಥರಿಂದ ನ್ಯಾಯಾಧೀಶರಿಗೆ ಧನ್ಯವಾದಗಳು ಸರ್.
ಮನೆ ಕಟ್ಟಿ ಮೂರು ವರ್ಷ ಆಯಿತು. ನಮಗೆ ಅನನುಕೂಲ ಆಗ್ಬಿಟ್ಟು ಮನ್ಗೋಗಕ್ಕೆ ಅವಕಾಶ ಇಲ್ದಿರ ಬಿಟ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದು. ಈಗ ಕೋರ್ಟ್ಗೆ ಹೋಗಿ ನಮ್ಮ ಆದೇಶ ತಗ ಮಾಡಿ ಆಗಿರೋ ದಿಶೆಯಲ್ಲಿ ನಮಗೆ ಒಂದಷ್ಟು ಅನುಕೂಲ ಆಗೈತೆ. ಇವಾಗ ನಮ್ಮದು ಬಾಣಸೋಡಿ, ನೆಲಮಂಗಲ ತಾಲೂಕು ಬಾಣಸೋಡಿ, ಗ ದೊಡ್ಡಗಂಗಪ್ಪ ನನ್ನ ಹೆಸರು. ನಿಮಗೆ ಅನನುಕೂಲ ಆಗಿ ಇವಾಗತ್ತು ರಕ್ಷಣೆ ಸಿಕ್ಕೈತೆ ಕೋರ್ಟ್ನಿಂದ.